ನಮ್ಮ ಕರುನಾಡು ಮೊಟ್ಟ ಮೊದಲ ಸಾಮ್ರಾಜ್ಯ ಆಳ್ವಿಕೆ ಆಗೋದಕ್ಕಿಂತ ಮುಂಚೆ ಹೇಗಿತ್ತು?
ಕರ್ನಾಟಕದಲ್ಲಿ ಅತ್ಯಂತ ಪ್ರಾಚೀನವಾದ ಶಿವಲಿಂಗ. ಶಾತವಾಹನರ ದೊರೆಗಳು ಈ ದೇವರನ್ನ ಆರಾಧಿಸ್ತಾ ಇದ್ರು. ದೊರೆ ಆ ಲಕ್ಷ್ಮಿಗೂ ಮತ್ತು ಆ ಭಟಾರಿ ಕುಲದ ಕಕುತ್ಸನಿಗೂ ಮದುವೆಯಾಗಿ ಅನೇಕ ದಿನಗಳವರೆಗೆ ಮಕ್ಕಳಾಗಲ್ಲ. ರಾಜ ಪ್ರಭುತ್ವವನ್ನು ಗಳಿಸ್ಲಿಕ್ಕೆ ಅದ್ಭುತವಾದ ಶಕ್ತಿ ಕೊಟ್ಟಿರ್ತಕ್ಕಂಥ ದೇವರು. ಜಸ್ಟ್ ಒಂದು ಮಾಂಡಳಿಕ ಇರ್ತಾನೆ. ಆ ನಂತರದಲ್ಲಿ ಅವನು ಬನವಾಸಿ ಹನ್ನೆರಡು ಸಾವಿರ ಹಳ್ಳಿಗಳ ರಾಜ್ಯದ ಮಹಾಮಂಡಳೇಶ್ವರ ಆಗ್ಬಿಡ್ತಾನೆ.
ಡಿಜಿಟಲ್ ಮಾಧ್ಯಮದ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಬಂದಿರೋದು ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕಿನಲ್ಲಿರುವಂಥ ತಾಳಗುಂದ ಗ್ರಾಮಕ್ಕೆ. ತಾಳಗುಂದ ಅಂತ ಹೇಳಿದರೆ ಎಲ್ರಿಗೂ ನೆನಪಾಗುತ್ತೆ ಅಲ್ವಾ? ನಮ್ಮ ಕನ್ನಡದ ಪ್ರಪ್ರಥಮ ರಾಜ ಮಯೂರವರ್ಮ ಜನಿಸಿದಂಥ ಪುಣ್ಯ ಭೂಮಿ ಇದು. ಇಲ್ಲಿಗೆ ನಾನು ನಿಮ್ಮನ್ನು ಕರ್ಕೊಬಂದಿದ್ದೀನಿ. ನಮ್ಮ ಡಿಜಿಟಲ್ ಮಾಧ್ಯಮದ ಮುಖಾಂತರ ಕದಂಬರ ಸಮಗ್ರ ಇತಿಹಾಸವನ್ನು, ಅವರ ಕುರುಹುಗಳು, ಹೆಜ್ಜೆ ಗುರುತನ್ನು ತೋರಿಸುವಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಎಲ್ಲರೂ ಕೂಡ ಬೆಂಬಲವನ್ನು ವ್ಯಕ್ತಪಡಿಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದರೆ ಕರುನಾಡಿನ ಇತಿಹಾಸವನ್ನು ನಾವು ಉಳಿಸ್ಬೇಕು. ಹಾಗಾಗಿ ನಾನು ಬೆಂಗಳೂರಿಂದ ಇಲ್ಲಿವರೆಗೂ ಪ್ರವಾಸಕ್ಕೆ ಬಂದಿದ್ದೀನಿ. ನಮ್ಮ ಡಿಜಿಟಲ್ ಮಾಧ್ಯಮದ ಮುಖಾಂತರ ನಿಮ್ಮೆಲ್ಲರಿಗೂ ಕೂಡ ಕದಂಬರ ಇತಿಹಾಸಕ್ಕೆ ಸ್ವಾಗತ, ಸುಸ್ವಾಗತ. ಮೊದಲಿಗೆ ತಾಳಗುಂದದಿಂದ ಆರಂಭ ಮಾಡೋಣ. ನಮ್ಮ ಜೊತೆ ಇವತ್ತು ಜೊತೆ ಆಗ್ತಾ ಇರೋದು ಅವರು ವೃತ್ತಿಯಲ್ಲಿ ಶಿಕ್ಷಕರು, ಆದರೆ ಪ್ರವೃತ್ತಿಯಲ್ಲಿ ಸಂಶೋಧಕರು ರಮೇಶ್ ಹಿರೇಜಂಬೂರ್ ಅಂತ. ತಾಳಗುಂದ ಭಾಗದಲ್ಲಿ ಕದಂಬರ ಬಗ್ಗೆ ಆಳವಾಗಿ ಅಧ್ಯಯನ ಮಾಡಿದ್ದಾರೆ. ಅವ್ರ ಮುಖಾಂತರ ತಾಳಗುಂದದ ಸಮಗ್ರವಾದ ನಮ್ಮ ಮಯೂರವರ್ಮನ ಕುರುಹುಗಳನ್ನ ನಿಮ್ಮ ಮುಂದೆ ಹೇಳುವಂಥ ಪ್ರಯತ್ನ ಮಾಡ್ತೀನಿ. ಎಲ್ರಿಗೂ ಕೂಡ ತಾಳಗುಂದಕ್ಕೆ ಸ್ವಾಗತ, ಸುಸ್ವಾಗತ. ಆ, ಇದೇ ತಾಳಗುಂದ ಸರ್ಕಲ್ ನೀವು ನೋಡ್ತಾ ಇರೋದು. ಈ ಕಡೆಯಿಂದ ಶಿಕಾರಿಪುರದಿಂದ ಬರ್ತೀವಿ, ಈ ಕಡೆ ಹೋದರೆ ತಾಳಗುಂದ. ಇದೊಂಥರ ಮಧ್ಯ ಸೆಂಟ್ರ್ ಪಾಯಿಂಟ್ ತಾಳಗುಂದಕ್ಕೆ. ಅವಾಗ ಹೇಗಿತ್ತು ಅಂತ ಗೊತ್ತಿಲ್ಲ ತಾಳಗುಂದ, ಇವಾಗ ಸಾಕಷ್ಟು ಡೆವಲಪ್ ಆಗಿದೆ. ಮಯೂರವರ್ಮನ ಕಾಲದಲ್ಲಿ ತಾಳಗುಂದ ಹೇಗಿತ್ತು ಅಂತ ತಿಳ್ಕೊಳ್ಳೋ ಕುತೂಹಲ ನಮಗೂ ಇದೆ ಅಲ್ವಾ, ನಿಮ್ಮಲ್ಲೂ ಇದೆ ಅಲ್ವಾ? ಬನ್ನಿ ರಮೇಶ್ ಸರ್ನ ಮಾತಾಡ್ಸೋಣ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ. ನಮಸ್ತೆ, ಚೆನ್ನಾಗಿದೆ. ನೀವು ಹೇಗಿದ್ದೀರಾ?
ಆರಾಮಾಗಿದ್ದೀನಿ ಸರ್.
ಓಕೆ.
ತಾಳಗುಂದದಲ್ಲಿ ಯಾವೆಲ್ಲ ಪ್ಲೇಸಿಗೆ ನಮಗೆ ಇವತ್ತು ಕರ್ಕೊಂಡು ಹೋಗ್ತೀರಾ? ನಮ್ಮ ವೀಕ್ಷಕರಿಗೆ ಏನೆಲ್ಲ ಪ್ಲೇಸ್ಗಳನ್ನ ತೋರಿಸ್ತೀರಾ ಕದಂಬರ ಇತಿಹಾಸಕ್ಕೆ ಸಂಬಂಧಪಟ್ಟಾಗೆ?
ಕದಂಬರ ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಕುರುಹುಗಳಿರ್ತಕ್ಕಂಥ ಕ್ಷೇತ್ರಗಳಿಲ್ಲಿದೆ. ಸಾಕಷ್ಟು ನೋಡೋಣ. ಇಲ್ಲಿ ಶಾತವಾಹನರ ಅವಧಿಯಿಂದ ಇರ್ತಕ್ಕಂಥ ಕುರುಹುಗಳಿದಾವು, ನೆಲಗಟ್ಟುಗಳಿದಾವು. ಇದೊಂದು ಅಗ್ರಹಾರ ಆಗಿತ್ತು, ಕರ್ನಾಟಕದ ಪ್ರಾಚೀನ ಅಗ್ರಹಾರ.
ಓ, ಹಾಗಾದ್ರೆ ಫಸ್ಟು ನಮ್ಮನ್ನ ಎಲ್ಲಿ ಕರ್ಕೊಂಡು ಹೋಗ್ತೀರಾ ಇವಾಗ?
ನಾವೀಗ ಸುಮಾರು ಎರಡು ಸಾವಿರ ವರ್ಷದ ಹಿಂದಿನ ಪ್ರಾಚೀನ ಶಿವದೇವಾಲಯಕ್ಕೆ ಕರ್ಕೊಂಡು ಹೋಗ್ತೀವಿ ಹೋಗೋಣ.
ಬನ್ನಿ ಹಾಗಾದ್ರೆ ನಾವು ಎರಡ್ ಸಾವಿರ ಹಿಂದಕ್ಕೆ ಹೋಗೋಣ. ಇವಾಗ ಶಿವನ ದೇವಾಲಯಕ್ಕೆ ಹೋಗಿ ಅಲ್ಲಿ ಕದಂಬರ ಬಗ್ಗೆ ಮಾತಾಡೋಣ. ಬನ್ನಿ sir.
Okay, thank you.
ವೀಕ್ಷಕರೇ, ಇವಾಗ ನಾವು ತಾಳಗುಂದದಿಂದ ಸರಿಸುಮಾರು ಒಂದು ಕಿಲೋಮೀಟರ್ ದೂರದಲ್ಲಿರುವಂತಹ ಆ ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅವರು ಹೇಳ್ದಂಗೆನೆ ಇದು ಶಾತವಾಹನರ ಕಾಲದ ಒಂದು ದೇಗುಲ ಅಂತ ಹೇಳಿ ರಿಸರ್ಚ್ ಮೂಲಕ ಗೊತ್ತಾಗಿದೆ. ರಮೇಶ್ ಹಿರೇಜಂಬೂರವರು ನಮ್ಮನ್ನ ಇವತ್ತು ಕರ್ಕೊಂಡು ಹೋಗ್ತಾ ಇದ್ದಾರೆ. ಹೋಗೋಣ. ಇವತ್ತಿನ ಇತಿಹಾಸದ ಪುಟಗಳಲ್ಲಿ ಏನಿದೆಯೋ ಗೊತ್ತಿಲ್ಲ ಈ ಊರಿನ ಬಗ್ಗೆ, ಆದರೆ ಎರಡು ಸಾವಿರ ವರ್ಷಗಳ ಇತಿಹಾಸ ಏನಿದೆ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ನನಗೂ ಕೂಡ ಬಹಳಷ್ಟು ಕುತೂಹಲ ಇದೆ.
ನೀವು ಕೂಡ ನನ್ನ ಹಾಗೆ ಕುತೂಹಲಕಾರಿಯಾಗಿ ನಮ್ಮ ಈ ಒಂದು ಎಪಿಸೋಡನ್ನು ನೋಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ.
ಸರ್, ತಾಳಗುಂದದಲ್ಲಿ ಟೆಂಪಲ್ಗೆ ಕರ್ಕೊಬಂದಿರಾ, ಈ ದೇವಸ್ಥಾನದ ಹಿನ್ನೆಲೆ ಏನು? ಅದಕ್ಕೂ ಮುಂಚೆ ಕೆಲವೊಂದು ಪ್ರಶ್ನೆಗಳಿದೆ ನಮ್ಮ ವೀಕ್ಷಕರಿಗೆ.
ಖಂಡಿತ.
ಇವಾಗ ತಾಳಗುಂದ ಅಂತ ಹೇಳಿದರೆ ಮಯೂರವರ್ಮ ನೆನಪಾಗ್ತಾರೆ.
ಹೌದು.
ಹಾಗಾದರೆ ನಮ್ಮ ಕರುನಾಡು ಮೊಟ್ಟ ಮೊದಲ ಸಾಮ್ರಾಜ್ಯ ಆಳ್ವಿಕೆ ಆಗೋದಕ್ಕಿಂತ ಮುಂಚೆ ಹೇಗಿತ್ತು? ಯಾರು ಆಳ್ವಿಕೆ ಮಾಡ್ತಾ ಇದ್ರು? ಎಲ್ಲಿಂದ ಎಲ್ಲಿವರೆಗೂ ವಿಸ್ತೀರ್ಣ ಇತ್ತು? ಈ ರೀತಿ ಎಲ್ಲ ಕ್ವಶನ್ ಮಾರ್ಕ್ಗಳು ಬರ್ತವೆ.
ಹೌದು. ಕದಂಬರಿಗಿಂತಲೂ ಮೊದಲು ರಾಜಾಡಳಿತವೇ ಇತ್ತು ಇಡೀ ಕರ್ನಾಟಕದಲ್ಲಿ. ಆಗ ಕರ್ನಾಟಕದ ಬಹುಭಾಗ ಹಲವಾರು ರಾಜ ಮನೆತನಗಳಂದ್ರೆ ರಾಜವಂಶಗಳ ಆಡಳಿತಕ್ಕೊಳಪಟ್ಟಿತ್ತು. ಉದಾಹರಣೆಗೆ ನಮಗೆ ಪಲ್ಲವರು, ಕಂಚಿಯ ಪಲ್ಲವರು ಕೆಳಭಾಗದಲ್ಲಿ ಆಳ್ತಾ ಇದ್ರು, ದಕ್ಷಿಣ ಭಾಗದಲ್ಲಿ. ಉತ್ತರಕ್ಕೆ ಗುಪ್ತರ ಸಾಮ್ರಾಜ್ಯ ಇತ್ತು. ಆ ಗುಪ್ತರ ಅಡಿಯಾಳುಗಳಿಗಾಗಿ ಇಲ್ಲಿ ನಮ್ಮ ಭಾಗದಲ್ಲಿ ಆ ಆ ಹಂತದಲ್ಲಿ ಶಾತವಾಹನರು ಆಳ್ತಾ ಇದ್ರು. ಅವರ ಆಡಳಿತದ ನಂತರದ ಅವಧಿಯಲ್ಲಿ ಕದಂಬರು ಈ ಭಾಗವನ್ನು ಆಡಳಿತ ಮಾಡ್ತಾರೆ. ಅದಕ್ಕಿಂತ ಹಿಂದೆ ಹಲವಾರು ರಾಜಮನೆತನಗಳು ಆಳಿದ್ದಂತ ಆಳ್ತಾ ಇರ್ತಕ್ಕಂಥ ಭಾಗ.
ಅವರನ್ನ ಯಾಕೆ ನಾವು ಕನ್ನಡ ಮನೆತನಗಳಂತ ಕರೆಯಲ್ಲ?
ಹಾಂ, ಎಸ್, ಉತ್ತಮವಾದ ಪ್ರಶ್ನೆ. ಯಾಕೆ ಅಂತ ಹೇಳಿದ್ರೆ ಕನ್ನಡವನ್ನು ಆಡಳಿತ ಭಾಷೆಯನ್ನಾಗಿ ಮಾಡಿಕೊಂಡವರು ಕದಂಬ ಅರಸರ ಅರಸರು. ಆಡಳಿತದಲ್ಲಿ ಕನ್ನಡ ಭಾಷೆಯನ್ನು ಬಳಸಿದರು. ಅವರ ಅನೇಕ ಶಾ ನಾಣ್ಯಗಳು, ಆಮೇಲೆ ಶಾಸನಗಳು ಇದೆಲ್ಲ ದೊರೆಯೋದ್ರಿಂದ ನಮಗೆ ಆಡಳಿತ ಭಾಗದಲ್ಲಿ ಅಂದರೆ ಸಾಮಾನ್ಯರಿಗೆ ಅರ್ಥವಾಗುವ ಭಾಷೆಯಲ್ಲಿ ಆಡಳಿತ ನಡೆಸಿದ ಮೊದಲ ವಂಶ ಅಂತ ಹೇಳಿದ್ರೆ ಕದಂಬರ ವಂಶ ಅಂತೇಳಿ ಗುರುತಿಸ್ತೀವಿ.
ಹಾಗಾದ್ರೆ ಕನ್ನಡ ಆಡುಭಾಷೆಯಾಗಿ ಮುಂಚೆನೇ ಇತ್ತು.
ಹೌದೌದು, ಕನ್ನಡ ಸಾಮಾನ್ಯರ ಭಾಷೆಯಾಗಿತ್ತು. ಆ ಆಡಳಿತ ಭಾಷೆಯ ಭಾಷೆಯಾಗಿ ಅನಂತ ಮೊದಲೆಲ್ಲ ಸಂಸ್ಕೃತಗಳು, ಪ್ರಾಕೃತಗಳು ಇದ್ರಿಂದ ಸಾಮಾನ್ಯರಿಗೆ ಅರ್ಥ ಆಗುವಾಗ ಆ ರಾಜನ ಆದೇಶಗಳು, ಆಮೇಲೆ ನಾಣ್ಯಗಳು, ನಾಣ್ಯಗಳ ಮೇಲೆ ಭಾಷೆಗಳು ಇದೆಲ್ಲ ಪ್ರಾರಂಭ ಆಗಿದ್ದು ಕನ್ನಡ ಭಾಷೆ ಕದಂಬರ ಅವಧಿಯಲ್ಲಿ. ಹಾಗಾಗಿ ನಾವು ಕನ್ನಡದ ಮೊದಲ ರಾಜವಂಶ ಅಂತ ಹೇಳಿದ್ರೆ ಕದಂಬರ ವಂಶ ಅಂತ ಹೇಳಿ ಗುರುತಿಸ್ತೀವಿ.
ಓ, ಹಾಗಾಗಿ ನಮ್ಮ ಕದಂಬರನ್ನ ಕನ್ನಡದ ಮೊದಲ ಸಾಮ್ರಾಜ್ಯ, ಮೊದಲ ವಂಶಸ್ಥರಂತ ಹೇಳ್ತೀವಿ.
ಹೌದು ಹೌದು,
ಆ, ಎಲ್ರಿಗೂ ತುಂಬ ಕ್ವಶನ್ಗಳಿರುತ್ತೆ ಈ ರೀತಿಯಾಗಿ. ನಮ್ಮ ಕರ್ನಾಟಕ ಕದಂಬರು ಬರೋದಕ್ಕಿಂತ ಮುಂಚೆ ಒಂದು ಆಳ್ವಿಕೆ ಇರಬೇಕಲ್ಲ, ಹೇಗೆ ನಡೀತಾ ಇತ್ತು ಅನ್ನೋದಕ್ಕೆ ಎಲ್ಲ ಉತ್ತರ ಸಿಕ್ತು ಅಂತ ಅಂದ್ಕೊಳ್ತೀನಿ.
ಖಂಡಿತ ಖಂಡಿತ ಖಂಡಿತ.
ಇವಾಗ ತಾಳಗುಂದದಲ್ಲಿ ಒಂದು ಸೆಂಟ್ರ್ ಪಾಯಿಂಟಿಂದ ನಾವು ಬಂದು ಟೆಂಪಲ್ಗೆ ಹೋಗ್ತಾ ಇದ್ವಿ. ಸರ್, ಈ ದೇವಸ್ಥಾನದ ಹಿನ್ನೆಲೆ ಏನು? ಹೋಗ್ತಾ ಹೋಗ್ತಾ ಮಾತಾಡೋಣ ಬನ್ನಿ.
ಓಕೆ. ಇದು ಹಿರಣ್ಯಗರ್ಭ ಬ್ರಹ್ಮನಿಂದ ಪ್ರತಿಷ್ಠಾಪನೆ ಆಯಿತು ಅಂತೇಳಿ ಇಲ್ಲಿನ ಶಾಸನಗಳು ಹೇಳುತ್ತೆ. ಹಿರಣ್ಯಗರ್ಭ ಬ್ರಹ್ಮ ಅಂತ ಹೇಳಿದ್ರೆ ಆತ ಒಬ್ಬ ಪೌರಾಣಿಕ ಹಿನ್ನೆಲೆಯ ವ್ಯಕ್ತಿ, ಆತನಿಂದ ಪ್ರತಿಷ್ಠಾಪನೆ ಆಗಿತ್ತು ಅಂತೇಳಿ. ಇದು ಸುಮಾರು ಕ್ರಿಸ್ತ ಪೂರ್ವದಲ್ಲೇ ರಾಜರನ್ನ ರಾಜರನ್ನ ಆಡಳಿತ ಮಾಡ್ತಾ ಇರ್ತಕ್ಕಂಥ ರಾಜರನ್ನ ತನ್ನ ಆರಾಧನೆಗೆ ಆಹ್ವಾನಿಸ್ತಾ ಇತ್ತು ಅಂತ ಹೇಳಿದ್ರೆ, ಒಂದು ಎರಡನೇ ಶತಮಾನದಲ್ಲಿ ಆಡಳಿತ ಮಾಡ್ತಾ ಇರ್ತಕ್ಕಂಥ ಶಾತವಾಹನರ ದೊರೆಗಳು ಈ ದೇವರನ್ನ ಆರಾಧಿಸ್ತಾ ಇದ್ರು. ದೊರೆಗಳು, ಶಾತವಾಹನರ ದೊರೆಗಳು ಕದಂಬರಕ್ಕಿಂತ ಪೂರ್ವದಲ್ಲೇ. ಸೊ ಹಾಗಾಗಿ ಇದು ಕ್ರಿಸ್ತ ಪೂರ್ವದಲ್ಲಿ ಇರ್ತಕ್ಕಂಥ ಒಂದು ಶೈವ ದೇವಾಲಯ. ವಿಶೇಷ ಅಂತ ಹೇಳಿದ್ರೆ ನಮಗೆ ಕ್ರಿಸ್ತ ಶಕ ಒಂದು ಮತ್ತು ಕ್ರಿಸ್ತ ಶಕ ಪೂರ್ವದಲ್ಲಿ ನಮಗೆ ಗೊತ್ತಿದೆ, ಅಶೋಕನ ಒಂದು ಧರ್ಮ ಪ್ರಚಾರದಿಂದಾಗಿ ಎಲ್ಲ ಭಾಗಗಳಲ್ಲೂ ಬೌದ್ಧ ಧರ್ಮ ಪ್ರಖರವಾಗಿರ್ತಕ್ಕಂಥ ಸಮಯ. ಅಂಥ ಸಂದರ್ಭದಲ್ಲಿ ಎಲ್ಲ ರಾಜರು ಸಾಮಾನ್ಯವಾಗಿ ಬೌದ್ಧ ಧರ್ಮದ ಸ್ವೀಕಾರದಲ್ಲಿದ್ದರು, ಆಚರಣೆಯಲ್ಲಿ ಇದ್ದಿರ್ತಕ್ಕಂಥ ರಾಜರುಗಳೇ ಅವತ್ತಿನ ಅವಧಿಲಿ. ಆದರೆ ಅವತ್ತಿನ ಅವಧಿಲಿ ಶಿವ ದೇವಾಲಯ ಒಂದು ರಾಜರನ್ನ ಆಹ್ವಾನ ಮಾಡ್ತಾ ಇತ್ತು ಅಂದ್ರೆ ಅದು ಕರ್ನಾಟಕದಲ್ಲಿ ಅದು ಈ ನಾವು ಹೋಗ್ತಾ ಇರ್ತಕ್ಕಂಥ ಈ ದೇವಾಲಯ.
ಓಕೆ, ಎಲ್ಲ ರಾಜರು ಇಲ್ಲಿಗೆ ಬರ್ತಾ ಇದ್ದಿದ್ದು, ಶಾತವಾಹನರ ಎಲ್ಲ ದೊರೆಗಳು.
ಹೌದೌದೌದು, ದೊರೆಗಳು ಆರಾಧನೆ ಮಾಡಿದರು ಅನ್ನಲಿಕ್ಕೆ ಇಲ್ಲೊಂದು ಸುಮಾರು ಕ್ರಿಸ್ತಶಕ ನಾನೂರ ಐವತ್ತರ ಶಾಸನನ ಹೇಳುತ್ತೆ.
ಓ, ಅದು ಸಿಕ್ಕಿದ್ಯಾ?
ಹೌದು, ನಮ್ಮ ಎದುರಿಗೆ ಇರ್ತಕ್ಕಂಥ ಒಂದು ದೊಡ್ಡ ಸ್ತಂಭ ಶಾಸನ ಇದೆ.
ಆ ಕಂಬ ನೋಡ್ತಾ ಇದೀವಲ್ಲ, ಇದೇ ಶಾಸನನಾ ಸರ್?
ಹೌದೌದೌದು,
ಕಂಬದಲ್ಲಿ ಶಾಸನಗಳನ್ನ ಬರೆಸ್ತಾ ಇದ್ರಾ?
ಹೌದು. ನಾವು ಕದಂಬರ ಅವಧಿಯಲ್ಲಿ ಸ್ತಂಭಗಳಲ್ಲಿ ಶಾಸನಗಳನ್ನು ಬರ್ಸೋದನ್ನು ಕಾಣ್ತೀವಿ. ಇನ್ನು ನಾವು ಗುಡ್ನಾಪುರ ಮತ್ತು ತಾಳಗುಂದ ಈ ಇಲ್ಲೊಂದು, ಮತ್ತು ಮಳವಳ್ಳಿಯಲ್ಲಿ ಒಂದಿದೆ. ಈ ರೀತಿಯ ಸ್ತಂಭ ಶಾಸನಗಳು ಕದಂಬರ ಅವಧಿಯಲ್ಲಿ ಆಗಿರೋದನ್ನು ಕಾಣ್ಬೋದು.
ಬನ್ನಿ ದೇಗುಲ ದರ್ಶನ ಮಾಡೋಣ. ಸರ್, ಇದು ಒಳಗಡೆ ಇದೆಯಲ್ಲ ಶಿವಲಿಂಗ, ಅಂದಿನ ಕಾಲದ್ದ ಏನಾದ್ರು ಚೇಂಜ್ ಮಾಡಿದಾರಾ?
ಹೌದೌದು, ಇದು ಅತ್ಯಂತ ಪ್ರಾಚೀನವಾದ ಶಿವಲಿಂಗ.
ದೊಡ್ಡದು ಸರ್.
ಹೌದು, ಸುಮಾರು ಏಳು ಅಡಿ ಎತ್ತರ ಇದೆ. ಅದರ ಭಾಗ ಕೆಳಭಾಗದಲ್ಲೂ ಇನ್ನೂ ಸುಮಾರು ಒಂದು ಆರು ಅಡಿ ಆಳದಲ್ಲಿದೆ. ಅತ್ಯಂತ ಪ್ರಾಚೀನವಾದ ಶಿವಲಿಂಗ, ಕರ್ನಾಟಕದಲ್ಲಿ ಅತ್ಯಂತ ಪ್ರಾಚೀನವಾದ ಶಿವಲಿಂಗ.
ಹಾಗಾದ್ರೆ ಎಷ್ಟು ಸಾವಿರ ವರ್ಷ ಆಗಿರ್ಬೋದು ಇದಕ್ಕೆ?
ಶಾಸನದ ಮಾಹಿತಿ ಪ್ರಕಾರ ಈ ಶಿವಲಿಂಗವನ್ನು, ಇದು ಈ ಶಿವನನ್ನು ಶಾತವಾಹನರು ಆರಾಧಿಸಿದ್ದರು ಅಂತ ಹೇಳೋದ್ರಿಂದ ಶಾತವಾಹನರ ಕಾಲ ಕ್ರಿಸ್ತಶಕ ಒಂದು ಮತ್ತು ಕ್ರಿಸ್ತ ಪೂರ್ವದಿಂದ ಕ್ರಿಸ್ತಶಕ ಒಂದು ಎರಡನೇ ಶತಮಾನ, ಸುಮಾರು ಎರಡು ಸಾವಿರ ವರ್ಷದ ಅವಧಿಯ ಆರಾಧನಾ ಶಿವಲಿಂಗ.
ಓಕೆ, ಇವಾಗ ಊರಿನವರೆಲ್ಲ ಪೂಜೆ ಪುರಸ್ಕಾರಗಳನ್ನ ಜೀರ್ಣೋದ್ಧಾರಗಳನ್ನ ಮಾಡ್ಕೊಂಡು ಬಂದಿದ್ದಾರೆ.
ಇದು ಎ ಎಸ್ ಐ ಅಂಡರಲ್ಲಿದೆ, ಕೇಂದ್ರ ಪುರಾತತ್ವ ಇಲಾಖೆ ಅಧೀನದಲ್ಲಿರೋದ್ರಿಂದ ಇಲ್ಲಿ ಪೂಜೆ ಪುನಸ್ಕಾರಗಳಿಗೆ ಯಾವ ತೊಂದರೆ ಇಲ್ಲ. ಇನ್ನು ಉಳಿದಿರ್ತಕ್ಕಂಥ ಬೇರೆ ಒಂದು ವ್ಯವಸ್ಥೆಗಳು ಆಗ್ಬೇಕಂತ ಹೇಳಿದ್ರೆ ಎ ಎಸ್ ಐ ಮೂಲಕವೇ ಆಗಬೇಕಾಗಿದೆ. ಇಲ್ಲಿ
ಓಕೆ, ಈ ಆರ್ಕಿಟೆಕ್ಚರ್ ಎಲ್ಲ ನೋಡಿದ್ರೆ ವಾಸ್ತುಶಿಲ್ಪ ಶೈಲಿನ ಮುಂಚೆನೇ ಇದೇ ರೀತಿ ಇತ್ತಾ? ಏನಾದರೂ ರಿನೋವೇಟ್ ಮಾಡಿದ್ರಾ? ಹಾಳಾಗಿತ್ತಾ?
ರಿನೋವೇಟ್ ಆಗಿತ್ತು. ಈ ಭಾಗ ಎಲ್ಲ ಕುಸಿತಾ ಇರ್ತಕ್ಕಂಥ ದೇವಾಲಯ ಮೊದಲೆಲ್ಲ. ಆನಂತರ ಎ ಎಸ್ ಐನವರು, ಕೇಂದ್ರ ಪುರಾತತ್ವ ಇಲಾಖೆಯವರು ಎರಡು ಬಾರಿ ಇದನ್ನು ಮರು ಕಟ್ಟಡ ಮಾಡಿದ್ದಾರೆ. ಇಲ್ಲೆಲ್ಲ ಶಾಸನಗಳಿತ್ತು. ಇಲ್ಲಿ ಈ ಈ ಒಂದು ಇದ್ರ ಮೇಲೆ, ಚಾವಣಿ ಮೇಲೆ ಆ ಶಾಸನಗಳಿರ್ತಕ್ಕಂಥ ಭಾಗಗಳನ್ನು ತೆಗೆದು ಹೊರಗಡೆ ಇಟ್ಟಿದ್ದಾರೆ. ಈಗ ಹೊಸದಾಗಿ ಈ ಮೇಲ್ಛಾವಣಿಯನ್ನು ಮಾಡಿದ್ದಾರೆ.
ಓಕೆ,
ನಾವು ನೋಡ್ತಾ ಇರ್ತಕ್ಕಂಥ ಈ ಶಿವಲಿಂಗವನ್ನು ಸುಮಾರು ನಾನೂರು ಕ್ರಿಸ್ತಶಕ ನಾನ್ನೂರ ಐವತ್ತರ ಅವಧಿಯಲ್ಲಿ ಸಿದ್ಧಾಲಯ ಅಂತ ಹೇಳಿದ್ದಾರೆ. ಸಿದ್ಧಾಲಯ ಅಂದರೆ ಶಿವನ ಆಲಯ ಅಂತ. ಆ ನಂತರದಲ್ಲಿ ಇದನ್ನು ಪ್ರಣವೇಶ್ವರ ಅಂತ ಕರೀತಾರೆ. ಪ್ರಣವ ಮಂತ್ರ ಅಂತ ಕೇಳಿದ್ದೀವಿ ನಾವು, ಪಂಚ ಅಕ್ಷರಗಳ ಪಂಚಾಕ್ಷರ ಅಂತ ಕರಿತೀವಲ್ಲ, ಆ ಪ್ರಣವನ ಹೆಸರು ಉಲ್ಲೇಖ ಇದು. ಆ ನಂತರ ಅಂದರೆ ಸುಮಾರು ಒಂದು ಒಂಬತ್ತು ಹತ್ತನೇ ಶತಮಾನ ನಂತರ ಪ್ರಣವೇಶ್ವರ ಅಂತ ಕರೆಯಲ್ಪಡುತ್ತೆ. ಮೊದಲಿಗೆ ಸಿದ್ಧಾಲಯ ಅಂತಲೇ ಹೆಸರಿರುತ್ತೆ. ವಿಶೇಷ ಅಂತ ಹೇಳಿದ್ರೆ ಈ ದೇವರನ್ನು ಯಾರು ಆರಾಧನೆ ಮಾಡಿದರು, ಆರಾಧನೆ ಮಾಡಿರ್ತಕ್ಕಂಥ ಶಾಸನಗಳಲ್ಲಿ ಉಲ್ಲೇಖ ಇರತಕ್ಕಂಥ ರಾಜರು ಆರಾಧನೆ ಮಾಡಿದ್ರಲ್ಲ, ಅವರು ಆರಾಧನೆ ಮಾಡಿದ್ದೆಲ್ಲದೂ ಕೂಡ ಅಧಿಕಾರವನ್ನು, ರಾಜತ್ವವನ್ನು, ಪ್ರಭುತ್ವವನ್ನು ಪಡಿಲಿಕ್ಕೆ ಆರಾಧನೆ ಮಾಡಿರೋದು.
ಹ್ಮ್ ಹ್ಮ್ ಅಷ್ಟು ಪವರ್ಫುಲ್ ದೇವರು.
ಹೌದು ಹೌದು. ಒಬ್ಬ ಮಾಂಡಳಿಕ, ಹನ್ನೆರಡನೇ ಶತಮಾನದಲ್ಲಿ ಒಬ್ಬ ಮಾಂಡಳಿಕ ಪ್ರಣವೇಶ್ವರ ಪಾದ ಪದ್ಮಾರಕ ಅಂತ ಹೇಳ್ಕತಾನೆ. ಜಸ್ಟ್ ಒಂದು ಮಾಂಡಳಿಕ ಇರ್ತಾನೆ. ಆ ನಂತರದಲ್ಲಿ ಅವನು ಬನವಾಸಿ ಹನ್ನೆರಡು ಸಾವಿರ ಹಳ್ಳಿಗಳ ರಾಜ್ಯದ ಮಹಾಮಂಡಳೇಶ್ವರ ಆಗ್ಬಿಡ್ತಾನೆ.
ವಾವ್.
ಸೊ ಹಾಗಾಗಿ ಅದೇ ರೀತಿ ಇದೇ ಅಂಗಳದಲ್ಲಿ ವಿದ್ಯಾಭ್ಯಾಸ ಮಾಡಿದ ಮಯೂರ ಒಂದು ಸಾಮ್ರಾಜ್ಯವನ್ನೇ ಕಟ್ತಾನೆ. ಸೊ ಹೀಗೆ ಈ ರಾಜ ಪ್ರಭುತ್ವವನ್ನು ಗಳಿಸಲಿಕ್ಕೆ ಅದ್ಭುತವಾದ ಶಕ್ತಿ ಕೊಟ್ಟಿರ್ತಕ್ಕಂಥ ದೇವರು ಪ್ರಣವೇಶ್ವರ. ಅಲ್ಲಿ ಒಂದು ಶಾಸನ ಇದೆ, ನಿಮಗೆ ಕಾಣಿಸುತ್ತೆ.
ಓ, ಇಲ್ಲಿದೆಯಲ್ಲ, ಯಾವ ಭಾಷೆ
ಹೌದು, ಅದೇ ರೀತಿ ಇಲ್ಲಿ ಒಂದು ಶಾಸನ ಇದೆ.
ಯಾವ ಭಾಷೆಯಲ್ಲಿದೆ ಸರ್ ಇದು?
ಅದು ಲಿಪಿ ಕನ್ನಡ, ಭಾಷೆ ಸಂಸ್ಕೃತ.
ಹ್ಮ್ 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 ಹ್ಮ್
ಲಿಪಿ ಕನ್ನಡ, ಭಾಷೆ ಸಂಸ್ಕೃತ. ಇದರಲ್ಲಿದೆಯಲ್ಲ ಈ ಶಾಸನ ಏನು ಹೇಳುತ್ತೆ ಅಂತ ಹೇಳಿದ್ರೆ, ಇದು ನೀವು ಹಲ್ಮಿಡಿ ಶಾಸನ ಕೇಳಿದಿರಲ್ಲ,
ಹ್ಮ್ ಹ್ಮ್ ಯಾರಿಗೂ ಗೊತ್ತಿಲ್ಲ ಸರ್ ಹಲ್ಮಿಡಿ ಶಾಸನ.
ಕನ್ನಡದ ಮೊದಲ ಹಲ್ಲಿನ ಶಾಸನ, ಹಲ್ ಮೊದಲ ಶಾಸನ ಅಂತ ಹೇಳ್ತೀವಿ. ಆ ಶಾಸನದಲ್ಲಿ ಒಬ್ಬ ಮಹಾನ್ ವ್ಯಕ್ತಿಯ ಹೆಸರು ಬರುತ್ತೆ, ಪಶುಪತಿ ಅಂತ. ಅವನಿಗೆ ದಾನ ಪಶುಪತಿ ಅಂತ ಕರೀತಾರೆ. ಆ ಪಶುಪತಿ ಹಲ್ಮಿಡಿ ಶಾಸನದ ಮುಖ್ಯ ವ್ಯಕ್ತಿ ಆತ. ಆ ದಾನ ಪಶುಪತಿ ಕಕ್ಕುತ್ಸ ಅಂತಕ್ಕಂಥ ಒಬ್ಬ ಭಟಾರಿ ಕುಲದ ಅರಸನ ಮಗ. ಆ ಭಟ್ಟಾರಿ ಕುಲದ ಕಕ್ಕುತ್ಸನ ಹೆಂಡತಿ ಲಕ್ಷ್ಮಿ ಅಂತ, ಅವಳು ಕದಂಬರ ಮಗಳು. ಆ ಲಕ್ಷ್ಮಿಗೂ ಮತ್ತು ಆ ಭಟಾರಿ ಕುಲದ ಕಕ್ಕುತ್ಸನಿಗೂ ಮದುವೆಯಾಗಿ ಅನೇಕ ದಿನಗಳವರೆಗೆ ಮಕ್ಕಳಾಗಲ್ಲ. ಅವಳು ಮೂಲತಃ ಕದಂಬರವಳು. ಕದಂಬರ ಮೂಲ ಸ್ಥಳ ಇದು. ಹಾಗೆ ಕದಂಬರ ಮೂಲ ದೇವರಿಗೆ ಕರ್ಕೊಂಡು ಬರ್ತಾಳೆ, ಗಂಡನನ್ನು ಕರ್ಕೊಂಡು ಬಂದು ಆರಾಧನೆ ಮಾಡಿ ನನಗೊಂದು ಮಗು ಕೊಡು ಅಂತ ಕೇಳ್ತಾಳೆ ಪ್ರಣವೇಶ, ಅಂದರೆ ಈ ಪಶುಪತಿಯನ್ನು. ಇದು ಪಶುಪತಿ ಅಂತಲೂ ಕೂಡ ಕರಿತೀವಿ ಶಿವನನ್ನು. ಈ ದೇವರ ವರದಿಂದ ಅವರಿಗೊಂದು ಮಗು ಹುಟ್ಟುತ್ತೆ. ಹಾಗಾಗಿ ಈ ದೇವರ ಹೆಸರನ್ನೇ ಪಶುಪತಿ ಅಂತ ಆತನಿಗೆ ಇಡ್ತಾರೆ. ಎಲ್ಲಿ ಹಲ್ಮಿಡಿ ಶಾಸನ? ಹಲ್ಮಿಡಿ ಶಾಸನದಲ್ಲಿರ್ತಕ್ಕಂಥ ಆ ದಾನ ಪಶುಪತಿ ಈ ದೇವರ ವರದಿಂದ ಜನಿಸಿದ್ದು ಅಂತ ಹೇಳಿದ್ರೆ, ಹಾಗೆ ಇದೇ ಶಾಸನ ಹೌದು, ಇದೇ ಶಾಸನದಲ್ಲಿರೋದು ಈ ಶಾಸನ ಹೌದು.
ಇದು ದಾಖಲೆಗಳಲ್ಲಿ ಉಲ್ಲೇಖವಾಗಿದೆ. ಈ ನೀವು ಹೇಳ್ತಿರೋ ಕತೆ ಈ ಶಾಸನದಲ್ಲಿದೆ.
ಇದೇ ಈ ಶ ಈ ಶಾಸನದಲ್ಲಿ, ಆ ಶಾಸನದಲ್ಲಿ ಒಂದು ಬೇರೆ ಕಥೆ ಇದೆ.
ಓಕೆ.
ಹಾಗಾಗಿ ಆತ ಇಲ್ಲಿ ಬಂದು, ಇಲ್ಲಿ ಅವತ್ತಿನ ಕಾಲದಲ್ಲಿ ಶಾಲೆ ಇತ್ತು, ಆ ಶಾಲೆಗಳಿಗೆ ವಿದ್ಯಾಕೇಂದ್ರ ಇತ್ತು, ಆ ವಿದ್ಯಾಕೇಂದ್ರಕ್ಕೆ ದಾನ ಕೊಡ್ತಾನೆ. ಆ ಇಲ್ಲಿರ್ತಕ್ಕಂಥ ವಿಪ್ರರೆಲ್ಲರೂ ಅವನಿಗೆ ದಾನ ಪಶುಪತಿ ಅಂತ ಬಿರುದು ಕೊಡ್ತಾರೆ. ಹಾಗಾಗಿ ಅವನು ಆತನನ್ನು ದಾನ ಪಶುಪತಿ ಅಂತೇಳಿ ಹಲ್ಮಿಡಿ ಶಾಸನದಲ್ಲಿ ಕರೆದಿರೋದು.
ಸರ್, ಆಕ್ಚುಲಾಗಿ ಹಲ್ಮಿಡಿ ಶಾಸನ ಏನು ಹೇಳುತ್ತೆ ನಮ್ಮ ವೀಕ್ಷಕರಿಗೆ ಒಂದ್ಸಲ ತಿಳಿಸ್ಕೊಡಿ ಸರ್. ಎಲ್ರಿಗೂ ಗೊತ್ತಿದೆ ಕನ್ನಡದ ಮೊದಲ ಶಾಸನ ಅಂತ, ಹಾಗಾದ್ರೆ ಶಾಸನದಲ್ಲಿ ಏನಿದೆ ಅಂತದ್ದು?
ಹಲ್ಮಿಡಿ ಶಾಸನ ಒಂದು ದಾನ ಶಾಸನ ಅದು. ಆತ ಹೇಳಿದರೆ ಅಲ್ಲಿ ಈ ಕದಂಬರಿಗೂ ಮತ್ತು ಅನ್ಯರಿಗೂ ಒಂದು ಯುದ್ಧ ನಡೆಯುತ್ತೆ. ಆ ಯುದ್ಧದಲ್ಲಿ ಆ ಭಟಾರಿ ಕುಲ್ ಭಟಾರಿ ವಂಶದ ಭಾಗ ಅದು. ಆ ಭಟಾರಿಗಳು ಸಂಬಂಧಿಕರು ಯಾರಿಗೆ? ಕದಂಬರಿಗೆ. ನಾ ಹೇಗೆ ಹೇಳಿದ್ನಲ್ಲ, ಭಟಾರಿ ಕಕ್ಕುತ್ ಸನ್ನಗೆ ಇವ್ರ ಮಗಳನ್ನೇ ಕೊಟ್ಟಿರೋದು. ಈ ಕದಂಬರು ಬೇರೆ ಜೊತೆ ಯುದ್ಧ ಮಾಡುವಾಗ ಈ ಭಟಾರಿಯರು ಅವ್ರಿಗೆ ಸಹಾಯ ಮಾಡ್ತಾರೆ. ಭಟಾರಿಯರ ಕೆಳಗಡೆ ವಿಜಯ ಮತ್ತು ಇನ್ನೊಬ್ಬರು ಇರ್ತಾರೆ, ಅವರು ಅವ್ರಿಗೆ ಇನ್ನೂ ಸಹಾಯ ಮಾಡ್ತಾರೆ. ಆ ಸಹಾಯ ಮಾಡಿದ ನೆನಪಿಗೆ ಅವರಿಗೆ ಭೂಮಿಯನ್ನು ದಾನ ಮಾಡಿರ್ತಕ್ಕಂಥದ್ದು ಹಲ್ಮಿಡಿ ಶಾಸನದ ಶಾಸನ ಉದ್ದೇಶ.
ಈವನ್ ಅದು ಹಾಸನದಲ್ಲಿ ಸಿಕ್ಕಿರೋದ್ರಿಂದ ಬೇಲೂರು ಭಾಗದಲ್ಲಿ ಏನಾದ್ರು ಹೊಯ್ಸಳರ ಕಾಲಕ್ಕೆ ಸಂಬಂಧಪಟ್ಟಿದ್ದಂಥ ತುಂಬ ಜನಕ್ಕೆ ಆ ರೀತಿ ಇದೆ, ಅದಕ್ಕೊಂದು ಕ್ಲಾರಿಫಿಕೇಶನ್ ಕೊಡಬೇಕು.
ಹೊಯ್ಸಳರ ಕಾಲಕ್ಕೂ ಕಾಲಕ್ಕೂ ಅಜಗಜಾಂತರವಾದ ವ್ಯತ್ಯಾಸ ಇದೆ.
ಕದಂಬರ ಕಾಲಕ್ಕೂ
ಸುಮಾರು ಆರುನೂರಿಂದ ಎಂಟುನೂರು ವರ್ಷಗಳ ಅವಧಿ ಇದೆ, ಶತಮಾನಗಳೇ ದಾಟಿ ಹೋಗಿದೆ. ಹಾಗಾಗಿ ಅದು ಹೊಯ್ಸಳರ ಹೊಯ್ಸಳರ ಕಾಲ ತುಂಬ ಇತ್ತೀಚಿನದು. ಕದಂಬರ ಮತ್ತು ಹಲ್ಮಿಡಿ ಶಾಸನದ ಕಾಲ ಕ್ರಿಸ್ತ ಶಕ ನಾನ್ನೂರ ಐವತ್ತು ಅಂತ ಹೇಳಿದ್ರೆ ಸುಮಾರು ಒಂದು ಸಾವಿರದ ಐನೂರ ಐವತ್ತು ವರ್ಷಗಳ ಹಿಂದಿನ ಒಂದು ಸಂದರ್ಭ ಅದು. ಓಕೆ, ಈ ಭಾಗದಲ್ಲಿರ್ತಕ್ಕಂಥ ಶಾಸನ ಇದು ಕೂಡ ಕದಂಬರ ಮೃಗೇಶವರ್ಮನ ಹೆಂಡತಿ ಪ್ರಭಾವತಿ ಅಂತ, ಅವಳು ಕೈಕೇಲ ಕುಲ ಅಂತ ಬರುತ್ತೆ, ಅಲ್ಲಿಂದ ಮದುವೆ ಮಾಡ್ಕೊಂಡು ಬಂದಿರ್ತಾರೆ. ಅವಳು ತುಂಬ ಪ್ರಜ್ಞಾವಂತೆ, ಹೆಚ್ಚು ಅಧ್ಯಯನ ಮಾಡಿರ್ತಕ್ಕಂಥ ಹೆಣ್ಮಗಳವಳು. ಅವಳು ತನ್ನ ಗಂಡನ ಮೂಲ ದೇವರಾಗಿರ್ತಕ್ಕಂಥ ಇಲ್ಲಿಗೆ ಬಂದ್ಬಿಟ್ಟು ಇಲ್ಲಿಯ ವಿದ್ಯಾಕೇಂದ್ರಗಳಿಗೆ ದಾನ ಮಾಡ್ತಕ್ಕಂಥದ್ದು. ಇಲ್ಲಿ ಸಾಕಷ್ಟು ಪ್ರತಿಭಾವಂತ ಮಹಾನ್ ಜನಗಳಿದ್ರು. ಇಲ್ಲಿ ಮಹಾಜನಗಳು ಅಂತ ಯಾರು ಕರೀತಾರೆ ಅಂತ ಹೇಳಿದ್ರೆ ಎಲ್ಲ ವಿಚಾರಗಳನ್ನು ತಿಳ್ಕೊಂಡಿರ್ತಕ್ಕಂಥ ಶ್ರೇಷ್ಠ ವ್ಯಕ್ತಿಗಳನ್ನು ಮಹಾಜನಗಳು, ಮಹಾಜನಗಳಿದ್ದಿರ್ತಕ್ಕಂಥ ಸ್ಥಳ. ಅವ್ರ ಜೊತೆ ಬಂದು ವಿಮರ್ಶೆಗಳನ್ನು ಮತ್ತು ವಿಚಾರಗಳನ್ನು ಚರ್ಚೆ ಮಾಡ್ತಾ ಇರ್ತಕ್ಕಂಥ ಸ್ಥಳ ಇದು. ಅಂಥ ಒಂದು ಚರ್ಚೆ ನಡೆದಾಗ ಹಾಕ್ಸಿರೋ ಶಾಸನ ಇದು.
ಹ್ಮ್ ಹ್ಮ್ ಅಂದ್ರೆ ಪ್ರತಿಯೊಂದು ವಿಷಯಕ್ಕೂ ಕೂಡ ಅವಾಗ ನಾವು ಇವಾಗೆಲ್ಲ ಬರ್ದಿಡ್ತೀವಿ, ಮೆಸೇಜ್ ಮಾಡ್ತೀವಿ, ಅಲ್ಲಿ ದಾಖಲೆಗಳ ರೂಪದಲ್ಲಿ ಇಡ್ಬೇಕು ಅಂತ ಹೇಳಿದ್ರೆ ಶಾಸನಗಳಲ್ಲಿ ಶಾಸನಗಳಲ್ಲಿ ಇಡ್ತಾ ಇದ್ರು.
ಶಾಸನಗಳೇ ಹೌದು. ನಮಗೆ ಹಿಂದಿನ ದಿನಗಳ ಎಲ್ಲ ದಿನಚರಿಗಳು ಅಂತ ಹೇಳಿದ್ರೆ ಈಗ ದೊರೆಯೋದು ನಮಗೆ ಶಾಸನಗಳಲ್ಲಿ, ಆನಂತರ ತಾಳೆಗರಿಗಳು, ಅನಂತರ ಗ್ರಂಥಗಳು. ನಮಗೆ ಪೂರ್ವಕ್ಕೆ ಹೋಗ್ತಾ ಹೋದ ಹೋದಾಗ ಇವೇ ಆಕರಗಳು ಇತಿಹಾಸ.
ಓಕೆ, ಇದೆಲ್ಲಾದ್ರೂ ಬಿದ್ದಿದ್ದ ಅಥವಾ ಅಟ್ಯಾಚ್ ಆಗಿದೆ ರೀತಿ ಇದ್ದ?
ಇದು ಮೂಲತಃವಾಗಿ ಹೀಗೆ ಓದ್ಬೇಕು ಶಾಸನ ಇದನ್ನ.
ಇದು ಉಲ್ಟಾ ಇದೆ. ಈ ಚಾಲುಕ್ಯರ ಅವಧಿಲಿ ಈ ಶಾ ಈ ದೇವಾಲಯ ಮತ್ತಷ್ಟು ಸ್ವಲ್ಪ ಆಗುತ್ತೆ.
ಜೀರ್ಣೋದ್ಧಾರ.
ಆ ಸಂದರ್ಭದಲ್ಲಿ ಈ ಶಾಸನಗಳನ್ನು, ಪೂರ್ಣ ಶಾಸನಗಳನ್ನು ಈ ಬಾಗಿಲು ವಾಡೆಗಳನ್ನಾಗಿ ಪರಿವರ್ತಿಸಿದ್ದಾರೆ. ಹಾಗಾಗಿ ಈ ಶಾಸನಗಳು ಉಲ್ಟಾ ಕಾಣ್ತದವು.
ಅದೆಂಗೆ ಉಲ್ಟಾ ಇದೆ ಅಂತ ನಿಮಗೆ ಗೊತ್ತಾಗ್ತಾ ಇದೆ ಸರ್?
ನೀವು ಶಾಸನದ ಲಿಪಿಗಳನ್ನು ನೋಡಿದರೆ ಇದು ಹೀಗೆ ಕಾಣಿಸ್ತಾ ಇದೆ ನಿಮಗೆ, ಹೀಗೆ ಹೀಗಿದೆ ಅದು,
ಓಕೆ.
ಅಕ್ಷರಗಳು ಹೀಗೆ ಓದ್ಬೇಕು ಅದನ್ನ.
ಹ್ಮ್ ಹ್ಮ್ ಹ್ಮ್.
ಸೊ ಹಾಗಾಗಿ ಇದು ಇದು ಉಲ್ಟಾ ಇದೆ ಕಲ್ಲು ಅಂತ ಓದೋದು.
ನೀವು ಇದ್ರ ಬಗ್ಗೆ ಆಳವಾಗಿ ಅಧ್ಯಯನ ಮಾಡಿದ್ದೀರಲ್ಲ, ಹಾಗಾಗಿ ನಿಮಗೆ ಅರ್ಥ ಆಗ್ತಾ ಇದೆ. ಪಾಸಿಟಿವ್ ವೈಬ್ ಸಿಕ್ತು ನಮಗೆ ಒಂದು ಶಿವನ ದರ್ಶನ ಮಾಡಿಕೊಂಡು.
ಹೌದು,
ಆದರೆ ಇವಾಗ ನಮ್ಮ ವೀಕ್ಷಕರು ರೊಚ್ಚಿಗೆ ಹೇಳ್ತಾರೆ, ನಮ್ಮ ಮಯೂರವರ್ಮನ ಮನೆ ತೋರಿಸಿಲ್ಲ ಅಂತ ಹೇಳಿದರೆ.
ಖಂಡಿತ ಖಂಡಿತ ಖಂಡಿತ. ಓಕೆ, ಹೋಗೋಣ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ ಡಿಜಿಟಲ್ ಮಾಧ್ಯಮ ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.